ಓಂ ಶಾಂತಿ. ಇನಿ 3ನೇ ತಾರೀಕು ಡಿಸೆಂಬರ್ ಶಿವಪರಮಾತ್ಮನ ಮಧುರವಾಣಿನಿಕೇನಿಗ. ಮಧುರ ಜೋಕುಲೆ, ನಿಕುಲು ಹೋಲಿಯೆಸ್ಟ್ ಆಫ್ the ಹೋಲಿ ಎಂದು ಪನ್ಪೆರ್. ಪವಿತ್ರಾದಿ ಪವಿತ್ರ ಅಮ್ಮೆರ್ನ ಮಡಿಲಿಗ್ ಬೈದರು. ನಿಕುಲು ಮನಸ್ಸಿಡ್ಲ ನಿಕುಲು ಪವಿತ್ರ ಆವೊಡು ಪನ್ಪೆರ್. ಮನಸ ವಾಚ ಕರ್ಮಣ ಪನ್ಪತ್ತೆ ಅಂಚೆನೆ ನಿಕಲ್ನ ಮನಸ್ಸುಲ ಅಂಚಿನ ಪವಿತ್ರವಾದುಪ್ಪೊಡು. ಏತ್ ಶ್ರೇಷ್ಠ ದಾಯೆ ಅಮ್ಮೆರ್ ಪವಿತ್ರಾದಿ ಪವಿತ್ರ ಆತ್ ಶ್ರೇಷ್ಠಾದಿ ಶ್ರೇಷ್ಠ ಆರು. ಅಪಗ ಜೋಕುಲ್ಲ ತನ್ನ ಜೋಕುಲ್ನಲ ಮನಸ್ಸುಲ ಆತೇ ಶ್ರೇಷ್ಠ ಆವೊಡು ಅಂದ್ ಪನ್ಪೆರ್ ಭಗವಂತೆ. ಬೊಕ್ಕ ಪನ್ಪೆರ್ ಅಂಚಿನ ಜೋಕುಲ್ನ ಅಂಚಿನ ಅಮ್ಮೆರ್ನ ಜೋಕುಲಾದಿಪ್ಪುನ ಜೋಕುಲ್ನ ನಶೆ ಬೊಕ್ಕ ನಿಶಾನೆ ಆ ಕುರು ಚಿಹ್ನೆ ದಾದ ಉಪ್ಪುಂಡು ಅಂಚ ಅಂಚೈತಿನ ಜೋಕುಲು ಎಂಚ ಉಪ್ಪುವೆರ್ ಪನ್ಪಿನ ಐನ್ ನಮಕ್ ತೆರಿಪಾವೆರ್. ಅಕುಲು ಎಂಚ ಉಪ್ಪುವೆರ್ ಪನ್ನಗ ಅಕುಲು ಅಮ್ಮೆರ್ನ ಗೋದಿಡ್ ಉಪ್ಪುವೆರ್, ಆರ್ನ ಮಡಿಲಿಡ್ ಉಪ್ಪುವೆರ್. ಬೊಕ್ಕ ದೇವಿ ದೇವತಾ ಅಕುಲು ಆದುಪ್ಪುವೆರ್. ಅಕಲ್ನ ಉಲೈಡ್ ಮನಸ್ಸುಡು ಒವ್ವೇ ಕೆಟ್ಟ ವಿಚಾರಲು ಬರಿಯರೆ ಸಾಧ್ಯನೇ ಇಜ್ಜಿ. ಅಂಚಿನ ಅಮ್ಮೆರ್ನ ಮಡಿಲುಡು ಉಲ್ಲೆರತ್ತೆ ಅಕುಲು. ಅಕುಲು ಕುಶುಬುದಾರ ಆಯಿನ ಪೂ ಅಂಚಿನ ಘಮ ಘಮ ಪರಿಮಳ ಸುವಾಸನೆದ ಅಂಚಿನ ಪೂಕುಲಾದುಪ್ಪುವೆರ್. ಅಕುಲು ಅಕಲೆಡ ಏರ್ಲ ಅಕಲೆಡ್ದ್ ಒವ್ವೇ ಉಲ್ಟ ಕರ್ಮ ಮಲ್ಪೆರೆ ಸಾಧ್ಯ ಇಜ್ಜಿ, ಮಲ್ಪುಜೆರ್ ಅಕುಲು, ಮಲ್ಪೆರೆ ಸಾಧ್ಯ ಇಜ್ಜಿ. ಅಕುಲು ಅಂತರ್ಮುಖಿಯಾದ ಅಕಲ್ನ ಅಕಲೇನೇ ಅಕಲು ಚೆಕ್ಕಿಂಗ್ ಮಲ್ತೊಂದು ಉಪ್ಪುವೆರ್. ಏನಡ ಕುಶುಬು ಎನಡ್ದು ಕುಶುಬು ಉಂಡ, ಎನಡ್ದು ಆ ಸುವಾಸನೆ ಉಂಡ, ಅಂಚಿನ ಪವಿತ್ರ ಜೀವನದ ಎನಡ ಅಂಚಿನ ಶ್ರೇಷ್ಠತೆ ಉಂಡ, ಎನ್ನ ಕಣ್ಣದ ದೃಷ್ಟಿ ಏರ್ಡಲ ಇಜ್ಜತ್ತ, ಕೆಟ್ಟ ದೃಷ್ಟಿ ಏರ್ಡಲ ಎನ್ನ ಕೆಟ್ಟ ದೃಷ್ಟಿ ಬೂರ್ದು ಜತ್ತ, ಅಂಚಿನ ದೃಷ್ಟಿಡ್ ಯಾನ್ ಏರನ್ನ ತೂವೊಂದಿಜ್ಜೆತ್ತ, ಎನ್ನ ಮನಸ್ಸುದ ಉಲೈದ ವಿಚಾರ ಕೆಟ್ಟ ಇಜ್ಜತ್ತ ಪನ್ಪಿನ ಅಕಲ್ನೇನೆ ಅಕುಲು ಚೆಕ್ ಮಲ್ತೊಂದುಪ್ಪುವೆರ್ ಅಂದ್ ಭಗವಂತೆ ಪನ್ಪೆರ್. ಏತ್ ಸೆಲ್ಫ್ ಅಟೆನ್ಷನ್ ಆದ್ ನಮ ಉಪ್ಪುವ ಅಪಗ ನಮ ಆತ್ ಶ್ರೇಷ್ಠತೆಲ ಆವೊಂದು ಪೋಪ. ಅವು ಪ್ರತಿಯೊಂಜಿಲ ನಮ್ಮ ಕೈಟುಂಡು. ನಮ ಏತವಿನ ಅಭ್ಯಾಸ ಮಲ್ತೊಂದು ಪೋಪ ಆತ್ ನಮಕ್ ಪರಮಾತ್ಮನಲ ಸಹಕಾರ ಉಂಡು, ಸಹಾರ ಕೊರ್ಪೆರಾರು.
ಭಗವಂತೆ ಪನ್ಪೆರ್ ಧಾರಣೆಗೋಸ್ಕರ ಅಂಚಿನ ಒವ್ವೇ ಕರ್ಮ ಮಲ್ಪೊಡ್ಚಿ, ನಮ್ಮ ನಮ್ಮ ಉಲೈದ ನಮ್ಮ ಆ ನಮ್ಮ ಹೃದಯನೇ ನಮ್ಮನ್ನು ತಿನ್ನೊಂದುಪ್ಪುಲೆಕ ಗಿಲ್ಟಿ ಫೀಲ್ ಪನ್ಪತೆ ಅಂಚ ಉಲೈಡ್ದು ಉಲೈ ಎನನೇ ಎನನ್ ತಿನ್ನೊಂದುಂಡು, ಎನನೇ ತಿನ್ನು ಎನ್ನ ತಿನ್ನೊಂದು ಪಂಡ ನಮ್ಮ ಅಂಚಿನ ತಪ್ಪು ಕೆಲಸ ಮಲ್ತಂಡ ಅಂಚಿನ ಉಲೈಡ್ದು ಉಲೈ ಉಲೈಡ್ದು ಉಲೈ ಅವೆನ ಎನ್ನ ಮನಸ್ಸು ಏನನ್ನು ತಿನ್ನೊಂದುಂಡು ಪನ್ಪುಲೆಕ ಪಂಡ ತಪ್ಪು ಮಲ್ತದೆ ತಪ್ಪು ಮಲ್ತದೆ ಪಶ್ಚಾತ್ತಾಪ ಪಡ್ಪೇನೆ ಅಂಚ ಆಯೆರೆ ಬಲ್ಲಿ. ಪೂರಕ ಪೂರ ಅಂಚಿನ ಸುಹಾಸನೆ ಕೊರ್ಪಿನ ಅಂಚಿನ ಪೂ ಆವೊಡು ಜೋಕುಲೆ ನಿಕುಲು. ಐಕ್ ನಿಕುಲು ದೇಹ ಅಭಿಮಾನದ ಆ ಒಂಜಿ ಹಾಳಾಯನ ಬದ್ಬು ಅಂದ್ ಪನ್ಪೆರ್. ಕೆಟ್ಟ ವಾಸನೆ, ಸುವಾಸನೆ ಅತ್ತ್ ಕೆಟ್ಟ ಒಂಜಿ ಕೆಡುದು ಪೋಯಿನಂಚಿನ ಹಾಳಾದ್ ಪೋಯಿನಂಚಿನ ವಾಸನೆ ಬರಿಯೆರೆ ಅವು ಅಂಚಿನ ಉಪ್ಪೆರೆ ಬಲ್ಲಿ ನಮಡ ಅಂದ್ ಪನ್ಪೆರ್. ದಾಯೆ ಪನ್ನಗ ಅವು ಬರ್ಪುಂಡು ದೇಹಾಭಿಮಾನ, ದೇಹಾಭಿಮಾನ ಇತ್ತಿನ ಮಾತ್ರ ಅಂಚಿನ ಕುದೃಷ್ಟಿ ಬೊಕ್ಕ ಕೆಟ್ಟವಾಯಿನ ಒಂಜಿ ಹಾಳಾಯಿನ ವಾಸನೆ, ಒಂಜಿ ಓಲು ಹಾಳಾಂಡ ಎಂಚ ವಾಸನೆ ಬರ್ಪುಂಡು ತುಲೆ, ಪೂ ಓಲುಂಡು ಅವು ಓಲುಂಡು ತುಲೆ. ಉಂದೆನ್ ಮಾತ ನಮ ವಿಚಾರ ಮನ್ಪೊಡು, ಮನನ ಚಿಂತನೆ ಮಲ್ಪೊಡು ನಮ. ಅಪಗ ನಮಕ್ ನೆತ್ತ ಉತ್ತರ ನಮ್ಮ ನೆತ್ತ ಸತ್ಯತೆ ನಮಕ್ ಅರ್ಥ ಆಪುಂಡು. ಅಪಗ ನಮ್ಮ ಜೀವನನ ನಮ ಪರಿವರ್ತನೆ ಮನ್ಪರೆ ನಮಕ್ ಮಸ್ತ್ ಸುಲಭ ಆಪುಂಡು. ಅಂಚೆನೆ ನಮ್ಮ ನಡತೆಲ ಮಸ್ತ್ ರಾಯಲ್ ಆದ್ ಬೋಡು ಪನ್ಪೆರ್. ದಾಯೆ ಪಂಡ ಪವಿತ್ರಾದಿ ಪವಿತ್ರ ಪರಮಾತ್ಮನ ಬಾಲೆ ಅಪಗ ನಮಲ ಅಂಚೆನೆ ಆವೊಡು ಪನ್ಪಿನ ಅಂಚಿನ ಪೂರ್ತಿ ಪುರುಷಾರ್ಥ, ಪುರುಷಾರ್ಥ ಪಂಡ ಸಾಧನೆ ಮಲ್ಪೊಡು ನಮ. ಅಂಚಿನ ದೃಷ್ಟಿ ಆಯೆರೆ ಬಲ್ಲಿ ಪದಭ್ರಷ್ಟಿಯ ನಮ್ಮ ಆ ಸ್ಥಾನ ನಮಕ್ ತಿಕ್ಕುನಂಚಿನ ಆ ಶ್ರೇಷ್ಠತೆ ಆ ಪದವಿದ ಭ್ರಷ್ಟ ಆಯೆರೆ ಬಲ್ಲಿ ಅವು. ಅಂಚಿನ ನಮ್ಮ ಕೆಲಸ ಆವಡು, ಅಂಚಿನ ನಮ್ಮ ದೃಷ್ಟಿ ಆವಡು, ಓಲ ನಮ್ಮ ದೀವನೆರೆ ಬಲ್ಲೆಂದು ಪನ್ಪೆರ್ ಭಗವಂತೆ. ಅಂಚಿನ ಅಭ್ಯಾಸ ಎಡ್ಡೆ ಅತ್ತ್ ಪನ್ಪೆರ್. ನಮ ಅವೆನ್ ಏಪಲ ಪ್ರತಿ ಒಂಜಿಲ ನಮ ಬೇತೆಕ್ಲೆನ ಪರಿವರ್ತನೆ ಮಲ್ಪರೆ ಸಾಧ್ಯ ಇಜ್ಜಿ. ಆಂಡ ಅವೇನು ನಮ್ಮ ಪ್ರಯತ್ನ ಬರೋಡು ನಮನ ನಮ ಪರಿವರ್ತನೆ ಮನ್ಪೆರೆ ಇಂಚಿನ ವಿಚಾರೊಲೆಡ್ ದೃಷ್ಟಿ ಉಪ್ಪು, ವೃತ್ತಿ ಉಪ್ಪು, ಕೃತಿ ಉಪ್ಪು, ಸಂಕಲ್ಪಲುಪ್ಪು, ವಿಚಾರ, ನಮ್ಮ ವಾಣಿ ಉಪ್ಪು, ಕರ್ಮ ಉಪ್ಪು, ಅವಿತ ಮಿತ್ತ ನಮ ಏತ್ ಟೆನ್ಷನ್ ಆದ ದೀಪ ಆತ ನಮ್ಮ ಫೋಕಸ್ ಮನ್ಪು, ಆತ ನಮ್ಮ ಚೇಂಜ್ ಆವೊಂದು ಬರ್ಪುಂಡು. ಅಂಚನೆ ಭಗವಂತೆ ನಮಕ ವರದಾನ ಕೊರ್ಪೆರ್. ಉಂದು ಎಂಕ್ ಕೊರ್ತಿನ ವರದಾನ ಅಂದ ನಮ್ಮ ಏಪಲ ದಿನನಿತ್ಯ ವರದಾನ ಕೊರ್ಪೆರ್ ಪರಮಾತ್ಮೆ. ಅವು ಎಂಕ್ ಕೊರ್ನ ಬ್ಲೆಸ್ಸಿಂಗ್ ಅಂದ್ ಆಶೀರ್ವಾದ ಪಂಡದು ನಮ ಎನ್ನುದವೆನ್ ಇಡೀ ದಿನೋಟ ಐತ ಚಿಂತನೆಲ ನಮ್ಮ ಮಲ್ಪರೆ ಸಾಧ್ಯ ಉಂಡು ಮಲ್ಪೂಲಿ. ಯಾನ್ ಇಂಚಿನ ಬಾಲೆ, ಯಾನ್ ಇಂಚಿನ ಬಾಲೆ, ಯಾನ್ ಇಂಚಿನ ಆತ್ಮ, ಯಾನ್ ಇಂಚಿನ ಆತ್ಮ ಪಂಡದು ಇನಿ ಭಗವಂತೆ ಪನ್ಪೆರ್. ಉಮೀದೆ ಇಜ್ಜಂದಿನ ಒವ್ವೇ ಒಂಜಿ ಉಮೇದ್ ಉಪ್ಪೊಡು, ಒಂಜಿ ಖುಷಿನಶೆ ಉಪ್ಪೊಡು. ತುಲೆ ಐಟ್ ಒಂಜಿ ರಸನೇ ಇಜ್ಜಿ, ಒಂಜಿ ರುಚಿಯೇ ಇಜ್ಜಿ, ಆ ಉಮೇದೇ ಇಜ್ಜಿ, ಆ ಉಮಂಗ್ ಉತ್ಸಾಹನೇ ಇಜ್ಜಿ, ನಾ ಉಮೇದ್ ಅಂದ್ ಪನ್ಪೆರ್. ಅಂಚಿನ ಚಿತೊಟ್ಟು ಕುಲಿಲೇಕ ಅಕುಲು ವೇಟ್ ಕುಲ್ಲುಡು ಚಿತೆಟು ಕುಲಿಲೇಕ, ಚಿಂತೆನೇ ಚಿತೆ ಪನ್ಪುಲೇಕ ಐಟ್ ಅಂಚ ಕುಲ್ಲುನ ಆತ್ಮಲೆಗ್ ನಯ ಜೀವನ ಪೊಸ ಜೀವನ ದಾನ ಏರು ಕೊರ್ಪೆರ ಅಕುಲೇ ತ್ರಿಮೂರ್ತಿ ಪ್ರಾಪ್ತಿಗ್ ಸಂಪನ್ನ ಆತ್ಮಲು. ಎಂಚಿನ ಮಹಾವರದಾನ ತುಲೆ. ನಾ ಉಮೀದ್ ಉಮೀದೇ ಇಜ್ಜನಿ ಜೀವನೋಡು ದಾಲ ಇಜ್ಜಿ, ನಿರಾಶೆ ದಾಲ ಇಜ್ಜಿ, ಪ್ರಯೋಜನ ಇಜ್ಜಿ, ನನ್ನ ದಾಲ ಬುಡ್ಚಿ ಎಂಕ್ ಓಲ ಬುಡ್ಚಿ ಏರ್ಲ ಬುಡ್ಚಿ ಅಂಚಿನ ಅಂಚಿನ ಒಂಜಿ ಪರಿಸ್ಥಿತಿದ ಅಂಚಿನ ಒಂಜಿ ಚಿತೆಟ್ ಕುಲ್ಲುದುಪ್ಪುಲೆಕ ಅಕುಲು ಖುಷಿಯೇ ಇಜ್ಜಿ ಅಕ್ಲೆಗ್, ಸಮಾಧಾನನೇ ಇಜ್ಜಿ, ರಸನೇ ಇಜ್ಜಿ ಒಯ್ಟುಲ ಏರಿರ್ದಿಲ್ಲ ಒಲ್ಪಲ. ಅಂಚಿನಕ್ಲೆಗ್ಲ ಅಂಚಿನ ಆತ್ಮಲೆಗ್ಲ ನಮ ಪೊಸ ಜೀವನ ಜೀವನನು ದಾನ ಮನ್ಪುಲೇಕ ಪೊಸ ಜೀವನನು ಅಕ್ಲೆಗ್ ದಾನ ಕೊರ್ಲೇಕ ಮಲ್ಪುನ ಆತ್ಮೊಲೆ ಅಕುಲೀರ್ ತ್ರಿಮೂರ್ತಿ ಪ್ರಾಪ್ತಿ ಆಯ್ನ ಪ್ರಾಪ್ತಿಯೋ ಸಂಪನ್ನ ಆತ್ಮಲು ತ್ರಿಮೂರ್ತಿಲೇರ್ದು ಪ್ರಾಪ್ತಿ ಮಲ್ತೊನು ಅಂಚಿನ ಪ್ರಾಪ್ತಿಯ ಸಂಪನ್ನ ಏತ್ ಉಂಡು ಆತ್ ಕಂ ಅಕ್ಕೋಟ್ ಖಜಾನ ಪನ್ಪೆರ್ ಅಂಚಿನ ಪೂರಲ ಅಕಲೆಡ ಉಪ್ಪುಂಡು. ಅಂಚಿನ ಆತ್ಮಲು ಮಾತ್ರ ಅಂಚಿನ ಆತ್ಮಲೆನ ನಮಕ್ ಅಕಲೆಗ್ ಕುಡ ಜೀವದಾನ ಅಕಲ್ನ ಇತ್ತೆ ಅಕಲೆಗ್ ಬೊರ್ಚಿ ಜೀವನನೇ ಬೊರ್ಚಿ ಪನ್ಪುಲೆಕ ಉಪ್ಪುವೆರ್. ಅಂಚಿನಕ್ಲೆಗ್ ಕುಡ ಅಂಚಿನ ಭರವಸೆ ವಿಶ್ವಾಸ ಜೀವನ ದಾನ ಮಂದಿನ ಲೇಖ ಸೈತಿನ ಲೇಖ ಉಪ್ಪುವೆರ್. ಅಕಲೆಗ್ ಕುಡ ಜೀವದಾನ ಕೊರ್ಪಿನ ಲೇಖ ಅಂಚಿನ ಆತ್ಮೋಲೆ ಅಕುಲು ತ್ರಿಮೂರ್ತಿ ಪ್ರಾಪ್ತಿಯಾಯಿನ ಅಂಚಿನ ಸಂಪನ್ನ ಆತ್ಮೋಲಾದುಪ್ಪುವೆರ್. ಸಂಗಮ ಯುಗೊಟ್ಟು ಪರಮಾತ್ಮರ್ದ್ ಪ್ರತಿಯೊಂಜಿ ಬಾಲೆಲ ಹೆಲ್ದಿ ವೆಲ್ದಿ ಬೊಕ್ಕ ಹ್ಯಾಪಿ ಪಂಡ ಆ ಹೆಲ್ದಿ ವೆಲ್ದಿ ಹ್ಯಾಪಿ ಪಂಡ ಇತ್ತೆ ಪಿದಯಿಡ್ಲ ತೂಲೆ ಏರಿಗ್ಲ ಒಂಜಿ ಎವರ್ ಹೆಲ್ದಿ ಆರೋಗ್ಯ ಸದಾ ಆರೋಗ್ಯ ಇತ್ತಿನಕುಲು ಐಟ್ಲ ಕೂಡ ವೆಲ್ತ್ಲ ಇತ್ತಂಡ ಬೊಕ್ಕ ಪನ್ಪಿನಿ ಬೊಡ್ಚಿ ಅಕುಲು ಏಪಲ ಸದಾ ಖುಷಿಟ್ ಇತ್ತಿನಕುಲು. ಅಂಚೆನೆ ತ್ರಿಮೂರ್ತಿರ್ದ್ ಏರಿಗು ವರದಾನ ಪ್ರಾಪ್ತಿ ಆದುಪ್ಪುಂಡ ಅಕುಲು ಜೋಕುಲ್ಲ ಮೂಜಿ ಪ್ರಾಪ್ತಿನ್ಲ ಸದಾ ಸಂಪನ್ನವಾದ ಒಪ್ಪುವೆರ್. ಅಕುಲು ಮೂಜಿ ಆ ವರದಾನೊಡ್ದುಲ ಅಕುಲು ಸದಾ ಸಂಪನ್ನ ಆದುಪ್ಪೆರ್, ಜಿಂಜಿದುಪ್ಪೆರ್, ಅಕುಲು ಖುಷಿ ನಸೀಬಾದುಪ್ಪೆರ್, ಹರ್ಷಿತ ಮುಖ ಉಪ್ಪುವೆರ್ ಅಕಲ್ನ. ಅಕುಲು ಬೊಕ್ಕ ಮಾನವ ಜೀವನೊಡ್ದು ಒಂಜಿ ಜೀವನ ಮನ್ಪುನಂಚಿನ ಉಮಂಗ ಉತ್ಸಾಹ ಬರ್ಪುಂಡು. ದಾಯೆ ಪಂಡ ಅಕುಲು ಇತ್ತದು ಅಕುಲು ಇತ್ತದಿಲ್ಲ ಕೆಲವರಿಗೆ ದಾದ ಪನ್ನಗ ನಾ ಉಮೀದ್ ಉಮೀದೇ ಇಜ್ಜಿ ಒಂಜಿ ಚಿತೋಟು ಕುಲ್ದಿನ ಲೆಕ್ಕ ಉಪ್ಪುವೆರ್ ಅಕುಲು. ಆ ಆತ್ಮಲೆಗ್ಲ ಮರ್ಜೀವ ಮಲ್ಪುವೆರ್, ಕುಡ ಜೀವನ ದಾನ ಮಲ್ಪುವೆರ್, ಪೊಸ ಜೀವನನು ದಾನ ಕೊರ್ಪೆರ್, ಕೊರ್ಲೆ ಎಂದು ಪನ್ಪೆರ್ ಪರಮಾತ್ಮೆ. ಅಂಚ ಸದಾ ಸ್ಮೃತಿಟು ಉಪ್ಪೊಡು. ಈ ಮೂಜಿ ಪ್ರಾಪ್ತಿಲ ಎನ್ನ ಜನ್ಮಸಿದ್ಧಧಿಕಾರ, ಎನ್ನ ಜನ್ಮಸಿದ್ಧಧಿಕಾರ. ಓವು ಖುಷಿ ನಸೀಬ್, ಹರ್ಷಿತ ಮೋನೆ. ಅಂಚೆನೆ ನಮ್ಮ ಐಡ್ದು ನಮಕ್ ದಾದಾಪುಂಡು ಅಕ್ಲೆಗ್ ಆ ಉಮಂಗ್ ಉತ್ಸಾಹ ಬೊಕ್ಕೊಂಜಿ ಆತ್ಮಲೆಗ್ಲ ನಮರ್ದು ತಿಕ್ಕೊಂಡು. ಉಂದು ನಮ್ಮ ಜನ್ಮಸಿದ್ಧಧಿಕಾರ. ಮೂಜಿ ಧಾರಣಲ್ಲ ನಮ್ಮ ಮಲ್ತಡ ಆ ಮೂಜಿ ಧಾರಣೋಗ್ಲ ನಮ್ಮ ಡಬಲ್ ಅಂಡರ್ಲೈನ್ ಪಾಡೋಡು ಒಂದು ಪನ್ಪೇರು. ಮೂಜಿಕ್ಲ ಡಬಲ್ ಅಂಡರ್ಲೈನ್ ಪಾಡೋಡು ಒಂದು ಭಗವಂತೆ ಪನ್ಪೇರು. ಬೊಕ್ಕ ಪನ್ಪೇರು ದೂರ ಬೊಕ್ಕ ಇದು ದಾಯೆ ನಮ್ಮ ಕರ್ಮೋಡು ಉಪ್ಪುನಗ, ನಮ್ಮ ಕರ್ಮ ಮಲ್ಪುನಗ, ಪ್ರತಿಯೊಂಜಿ ಕರ್ಮ ಮಲ್ಪುನಗಲ ನಮ್ಮ ಅಧಿಕಾರಿಯಾದ ಮಲ್ಪೊಡು, ಜವಾಬ್ದಾರಿಡು ಮಲ್ಪೊಡು. ಆಂಡ ಐಟೆ ಪೋದು ಮುರ್ಕುದು ಬೂರ್ಣತ್ ಯಾನು ಎನ್ನ ಯಾನು ಮಲ್ತಿನ ಆ ವರ್ಣನೆ ಅವು ಒಂದು ಇಚ್ಚಿ ಒಂಜಿ ಸೆಕೆಂಡು ಮಲ್ಪೊಡು. ಆಂಡ ಮಲ್ಪುನ ಮಾತ್ರ ಅಧಿಕಾರಡು ಮಲ್ಪೊಡು. ಭಗವಂತನ ಸೇವೆ ಅತ್ತಡ ತನ್ನ ಆತ್ಮದ ಉನ್ನತದ ಸೇವೆ. ಆಂಡ ಪ್ರತಿಯೊಂಜನ್ನ ಮಲ್ತದು ಐಡ್ದು ದೂರ ಉಪ್ಪೊಡು, ನ್ಯಾರ ಅದು ಉಪ್ಪೊಡು. ನಿಮಿತ್ತ ಟ್ರಸ್ಟಿದ ಲೇಖ ಏತ್ ನಮ್ಮ ದೂರ ಇತ್ತದು ಅಧಿಕಾರಿಯಾದ ಕರ್ಮ ಮಲ್ಪೋನ ಅಕುಲೇ ಬಂಧನ ಮುಕ್ತಿ ಸ್ಥಿತಿ ಟುಪ್ಪುನಕುಲು ಪನ್ಪೇರು. ಅಕುಲೇ ಬಂಧನ ಮುಕ್ತ ಸ್ಥಿತಿ ಟುಪ್ಪುನು, ಹೂವೇ ಬಂಧನ ಇಜ್ಜಿ. ಯಾನ್ ಮಲ್ತೆ ಎನ್ನ ಅವು ಹೊರ ನಮ್ಮ ಮಲ್ಪುನಗ ಅಧಿಕಾರಡು ಮಲ್ಪೊಡು, ಜವಾಬ್ದಾರುಡು ಮಲ್ಪೊಡು. ಐಡ್ದು ಬೊಕ್ಕ ಅವು ನಮ್ಮತ್ತು, ಅವು ನಮ್ಮತ್ತು. ಭಗವಂತೆ ಏರೆಗ್ ಏಪ ಎಂಚ ಅವು ಆರು ಯೂಸ್ ಮನ್ಪುವೆರ್ ನಮನ್. ಆಂಡ ನಮ ಐತ ಬಗ್ಗೆ ವಿಶೇಷವಾಯಿನ ಒವ್ವೇ ಚರ್ಚಾಡ್ ಒವ್ವೇ ನಮೂನೆದ ವರ್ಣನಾಡ ಅಗತ್ಯ ಇಜ್ಜಿ. ನೆತ್ತ ಬಗ್ಗೆ ನಮ ಏನಿತ್ತ ನಮ ಅಗತ್ಯವಾದ ನಮ ಸಮಯದಿತ್ತೊಂದು ವಿಚಾರ ಸಾಗರ ಮಂಥನ ಮಲ್ಪೊಡು. ಓಂ ಶಾಂತಿ.